ಯಾವಾಗಲೂ ನನ್ನ ಚಾನಲ್ ನಾನು ಮಾಡ್ತೀನಿ, ನೀವು ಹೆಂಗೆ ಮಾಡ್ತೀರಾ?
ಹಾಂ ಹಾಂ ರೆಡಿ ರೋಲಾ?
ಹ್ಞೂ.
ಹಾಂ, ಎಲ್ಲೋ ನಮಸ್ಕಾರ, ಇದು ಇವರು ಯೂಟ್ಯೂಬ್ ಚಾನಲು, ನನ್ನ welcome ಮಾಡಿ ಅಂತ ಹೇಳಿದ್ರು, ಅದಕ್ಕೆ ಹೇಳ್ತಾ ಇದ್ದೀನಿ. ಮಾತಾಡಿ ಮೇಡಮ್.
ಯೂಶಲಿ ಇಂಟರ್ವ್ಯೂಸ್ ಟೈಮಲ್ಲಿ ನಾನು ಎಲ್ಲರನ್ನೂ ಇನ್ವೈಟ್ ಮಾಡ್ತೀನಿ, ಅವ್ರನ್ನೆಲ್ಲ welcome ಮಾಡ್ಕೊಳ್ತೀನಿ, ವಿಧ ವಿಧವಾಗಿ welcome ಮಾಡ್ಕೊಳ್ತೀವಿ ಅಲ್ವಾ?
ಹಾಂ, ನಾವು
ಇವತ್ತು ನೀವು ನನಗೆ ಸಿಕ್ಕಿದ್ದೀರಾ. ಆ್ಯಕ್ಚುಲಿ ನಿಮ್ಗೊಂದು ವಿಷಯ ಗೊತ್ತಾ?
ನಾನು ನಿಮಗೆ ಸಿಕ್ಕಿದ್ದೀನ
ಸಾಕು ಮುದ್ದು ಮುದ್ದು ಗೌರಿ ಕೈಲಾಸ ಖಾಲಿ ಖಾಲಿ.
ಇಂಟ್ರಿ ಇದಕ್ಕೆ, ಇದು ಇಂಟರ್ವ್ಯೂಗೆ.
ಇವ್ರು ಗೊತ್ತಲ್ಲ, ನಾನೇನು ಎಕ್ಸ್ಪ್ಲೈನ್ ಮಾಡೋದು ಬೇಡ. ಗಿಲ್ಲಿ ನಟ, ಒಳ್ಳೆ ನಟ,
ಹೌದು, ಇವರು ನಮಗೆ ಸಿಕ್ಕವ್ರೆ, ನಾವು ಇವ್ರಿಗೆ ಸಿಕ್ಕಿದ್ದೀವಿ. ಹಾಂ,
ಆಯಿತಾ, ತುಂಬ ಸ್ಮಾರ್ಟು. ಸೊ ಇವ್ರನ್ನ ಖಾಲಿ ಎಳೆಯುವಷ್ಟು ಶಕ್ತಿ ನನಗಿಲ್ಲ, ನನಗಿಲ್ಲ.
ಹೇಳಿರಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಅದೇ ಹೇಳಿದ್ನಲ್ಲ, ಆ ಶಕ್ತಿ ನನ್ನಲ್ಲಿಲ್ಲ,
ಏ ಎಳೆದ್ರೆ ಬಿದ್ದೋಗ್ಬಿಡ್ತೀನಿ, ಹೇಳಿರಿ.
ಖಂಡಿತ ಇಲ್ಲ. ನೋಡಕ್ಕೆ ಹಿಂಗಷ್ಟೇ, ಮಾತು ನೋಡಿ ಹೆಂಗಿದೆ. ಸ್ಟೇಜ್ ಮೇಲೆಲ್ಲ ಎಲ್ಲರನ್ನೂ ಅದ್ರಿಸಿದವ್ರಲ್ವ ನೀವು, ನಗ್ಸಿದವರು, ಅದ್ರಿಸಿದವರು.
ಏನಿಲ್ಲ. ಹ್ಞೂ,
ಅವಾಗಲೇ ಏನೋ ಹೇಳ್ತೀರಲ್ಲ, ನಾನು ಕೇಳಿಸ್ಕೊಂಡೆ.
ಏನು ಹೇಳಿ?
ಫ್ರೆಂಡ್ಸ್ನ ಯಾರು ಸಿನಿಮಾ ಕರ್ಕೋಬೇಕು, ನೀವು ಎಷ್ಟು ಸೀನಲ್ಲಿ ಕಾಣಿಸ್ತೀರಾ?
ಅಲ್ಲ, ನಾನು ಒಂದು 2-3 ಸಿನಿಮಾ ಮಾಡಿದೆ, ಆ್ಯಕ್ಟಿಂಗ್ ಮಾಡಿದ್ದೆ.
ಹಾಂ.
ನನಗೆ ಒಂದು ಖುಷಿ ಏನಪ್ಪ ಅಂದ್ರೆ, ಆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದ ತಕ್ಷಣ, ಓ ನಾ ಹೆಂಗೂ ಆ್ಯಕ್ಟಿಂಗ್ ಮಾಡಿದ್ದೀನಲ್ಲ, ಡಬ್ಬಿಂಗ್ ಎಲ್ಲ ಆಗೈತೆ, ಇರ್ತೀನಿ ಆ ಸಿನಿಮಾದಲ್ಲಿ ಅಂತ.
ಹ್ಞೂ
ಅಲ್ಲೋಗಿ ಥಿಯೇಟ್ರಲ್ಲಿ ಹೋಗಿ ಕೂತ್ಕಂದ್ರೆ, ಓ ನೆಕ್ಸ್ಟ್ ಬರ್ತೀನೇನೋ, ಇಂಟರ್ವಲ್ ಆಗೋಯ್ತು, ಇದು ಆಗೋಯ್ತು, ಅದು ಆಗೋಯ್ತು, ಸಿನಿಮಾ ಮುಗಿದು ಟೈಟ್ಲ್ ಕಾರ್ಡ್ ಟೈಟ್ಲ್ ಎಂಡು ಆಗೋಯ್ತು.
ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಆಮೇಲೆ ಏನು ಸಿನಿಮಾದಲ್ಲೇ ಬಂದಿದ್ರೆ ಎಡಿಟ್ ಮಾಡ್ಬಿಟ್ಟವ್ರೆ ನಮ್ಮ ಸೀನ.
ಹ್ಞೂ
ಒಂದು 2-3 ಸಿನಿಮಾ ಹಂಗೆ ಅದು. ಅದಕ್ಕೆ ಇವಾಗ ಏನು ಮಾಡ್ತೀನಿ, ಫಸ್ಟು ನಾನು ಫಸ್ಟ್ ಶೋ, ನಾನು ಯಾವ್ದಾರು ಆ್ಯಕ್ಟಿಂಗ್ ಮಾಡೋದಂದ್ರೆ ಫಸ್ಟ್ ಶೋ ಹೋಗಿ ನೋಡ್ತೀನಿ.
ಹ್ಞೂ.
ಎಲ್ಲಾರು ಒಂದು ಸಣ್ಣ ಒಂದು ಸೀನಲ್ಲಾರು ಕಾಣಿಸ್ಕೊಂಡ್ರೆ ಫ್ರೆಂಡ್ಗೆ ಆಮೇಲೆ ಫೋನ್ ಮಾಡ್ತೀನಿ, ಬರ್ರಿ ನಾನು ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡೋನಿ ಅಂತ. ಆಮೇಲೆ ಕರ್ಕೊಯ್ತೀನಿ.
ಹೋಗ್ಲಿ, ಗೊತ್ತಾ ಕಾಲಪತ್ರದಲ್ಲಿ ಎಷ್ಟೊತ್ತು ಕಾಣಿಸ್ಕೊತೀರಾ ಅಂತ
ಸಿನಿಮಾ ಪೂರ್ತಿ ಇದ್ದೀನಂತೆ, ನೋಡಬೇಕು, ಕೇಳಬೇಕು.
ಅಂತೆ.
ಅರ್ಥ ಆಯಿತು ಅನಿಸುತ್ತೆ.
ಹಾಂ, ನಾನು ಒಂದು ನೋಡಿದೆ ಒಂದಷ್ಟು ಟ್ರೈಲರಲ್ಲೂ ಇದ್ದೀನಿ, ಒಂದು ನಂಬಿಕೆ ಐತೆ ಇದ್ದೀನಿ.
ಹ್ಞೂ. ಟ್ರೈಲರ್ ನೋಡಿದ್ಮೇಲೆ ನಂಬಿಕೆ ಬಂತಾ?
ಅದೇ ಒಂದು 10-15 ದಿನ ಶೂಟಿಂಗ್ ಮಾಡವ್ರೆ, 10-15 ದಿನದಲ್ಲೇ ಒಂದು 4-3 ದಿನ ಎಡಿಟಿಂಗ್ ಮಾಡಿದ್ರು, ಇನ್ನು 12 ದಿನದ ಇರ್ತದಲ್ಲ.
ಹ್ಞೂ. ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಇದ್ದಾರಲ್ಲ, ಎಲ್ಲ ಸಿನಿಮಾ ನೋಡ್ತಾರಾ? ಸುಮ್ಮನೆ ನೋಡಿದೆ ಅಂತ ಸುಮ್ಮನೆ ಏನಾರು ಹೇಳ್ಬಿಡ್ತಾರ?
ಏ ಇಲ್ಲ, ಅದೇ ನನಗೆ ಆ ನಂಬಿಕೆ ಮೇಲೆ ಇಲ್ಲ ಅಂದ್ಬಿಟ್ಟು ಜೊತೆಲೇ ಕರ್ಕೊಯ್ತೀನಿ ನಾನೇ.
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಏನು ಅಂದ್ಬಿಡ್ತು, ಟಿಕೆಟ್ ಅವ್ರ ದುಡ್ಡಲ್ಲೇ ತೆಗಿಸ್ಕೊಂಡು ಜೊತೆಲೇ ಕರ್ಕೊಯ್ತೀನಿ,
ಟಿಕೆಟ್ ಯಾರು ಕೊಡ್ಸೋದು? ಇದು ಆ್ಯಕ್ಚುಲಿ ಸ್ಮಾರ್ಟ್ನೆಸ್ಸು, ಜೊತೆಗೂ ಕರ್ಕೊ ಹೋಗ್ಬೇಕು, ಟಿಕೆಟ್ನು ಅವರೇ ತಗೋಬೇಕು. ಆಗ ನಿಮ್ಮ ಸಿನಿಮಾ ನೋಡ್ದಂಗೆ ಆಯ್ತದೆ.
ನೋಡ್ದಂಗೆ ಇರ್ತದೆ. ಆಮೇಲೆ ಎಲ್ಲೋ ನಾನು ನೋಡಿದ್ದೀನಿ ಅಂದ್ಬಿಟ್ಟು ನಾ ಇನ್ನೊಬ್ಬ ಫ್ರೆಂಡ್ ಕಳ್ಳನ ಮಗ ಏನು ಮಾಡ್ಬಿಟ್ಟು ನನಗೆ ಬೇರೆದು ಗೊತ್ತಾಗಿತ್ತು.
ಹ್ಞೂ.
ಮೊನ್ನೆ ಯಾವುದೋ ಒಂದು ಸಿನಿಮಾ ರಿಲೀಸ್ ಆಗಿತ್ತು ನಮ್ಮದು,
ಹಾಂ
ಅವನು ಫಿಲಮ್ ಸಿನಿಮಾ ನೋಡು, ನಮ್ಮ ಸಿನಿಮಾ ಮಾಡು, ಆ್ಯಕ್ಟಿಂಗ್ ಮಾಡೋ, ನೀನು ನೋಡು ಅಂತ.
ಹ್ಞೂ
ಅವನು ಹ್ಞೂ ಹ್ಞೂ ಸಿನಿಮಾ ನೋಡ್ತಾವನೆ ನೋಡ್ತಾವನೆ ಅಂತ ಸೆಲ್ಫಿ ತೆಗ್ದೆಲ್ಲ ಹಾಕ್ಬಿಟ್ಟ. ಅವನು ಹೋಗಿರೋದು ಯಾವುದೋ ತಮಿಳ್ ಸಿನಿಮಾಗೆ. ನನಗೆ ಆಮೇಲೆ ಇನ್ನೊಬ್ಬ ಹೇಳ್ತಾವನೆ, ಸೆಲ್ಫಿ ತೆಗೆದು ಇಲ್ಲಿ ನೋಡು ಸಿನಿಮಾಗೆ ಬಂದವಿ, 8 ಜನ ಬಂದವಿ ಆಡ್ತಾವೆ. ಓ ಪರವಾಗಿಲ್ಲ, ಅವ್ರ ಫ್ರೆಂಡ್ ಎಲ್ಲ ಕರ್ಕೊಬಿಟ್ಟವನಲ್ಲ ಗುರು, ಗ್ರೇಟು ಅನ್ಕಂದ್ರೆ ಅವ್ನು ಯಾವುದೋ ತಮಿಳ್ ಸಿನಿಮಾ ತೆಲುಗು ಸಿನಿಮಾ ನೋಡ್ಬಿಟ್ಟು ಸೆಲ್ಫಿ ತೆಗೆದು ಹಾಕವನು ಅವನು.
ಹಂಗಾರೆ
ಅರ್ಥ ಆಯ್ತು ಅನ್ಸುತ್ತೆ.
ಈ ಸರಿ ಪ್ಲ್ಯಾನ್ ಏನು ಸಿನಿಮಾಗೆ?
ಈ ಸರ್ ಅದಕ್ಕೆ ಜೊತೆಗೆ ಕರ್ಕೊಬಿಡ್ತೀನಿ ಎಲ್ಲರೂ.
ಫ್ರೆಂಡ್ಸ್ ಎಷ್ಟು ಜನ ಕರ್ಕೊಂಡು ಹೋಗ್ತಾರ?
ಎಷ್ಟು ಜನ ಬರ್ತಾರೆ ಅಷ್ಟೇ, ನೀವು ಬನ್ನಿ, ನಿಮ್ಮನ್ನು ಕರ್ಕೊಂಡು.
ಫಸ್ಟ್ ಡೇ ಫಸ್ಟ್ ಶೋ ಅಲ್ಲಿ ನಾನು ಇದ್ದೇ ಇರ್ತೇನೆ. ಈಗ ಎಷ್ಟೊತ್ತು ಇಂಟರ್ವ್ಯೂ ಮಾಡಿದ್ದೇನೆ ಅನ್ಕೊಂಡ್ರಿ ಮತ್ತೆ ಸುಮ್ಮನೆ ಬರೀ ಪ್ರಮೋಷನ್ ಅಂತ ಹೇಳಿ ಬರೀ ಯೂಟ್ಯೂಬ್ಲಲ್ಲ, ನಾನು ನಿಜವಾಗ್ಲೂ ಜೆನ್ಯೂನ್ ಆಗಿ ಸಿನಿಮಾ ನೋಡ್ತೀನಿ.
ಹಾಂ ಗೊತ್ತು ಅದೇ. ಹಾಂ ಹ್ಞೂ
ನಾನು ಸುಮ್ಮನೆ ಹೇಳೋಕ್ಕಲ್ಲ, ನಾವು ಕನ್ನಡ ಸಿನಿಮಾದವರು ಅಥವಾ ಕನ್ನಡದವರು ಕನ್ನಡ ಸಿನಿಮಾನ ದುಡ್ಡು ಕೊಟ್ಟೆ ನೋಡಬೇಕು ಹೇಳೋಕ್ಕಲ್ಲ, ನಿಜವಾಗ್ಲೂ ನಾನು ಕೆಲಸ ಮಾಡ್ತೇನೆ.
ಏ ನಾನು ಥಿಯೇಟ್ರ್ ಹತ್ರ ಸುಮಾರು ಸಲ ನೋಡಿದ್ದೀನಿ ಬಿಡ್ರಿ ನಿಮ್ಮನ್ನ. ಅಲ್ಲ ಸುಮ್ಮನಂದೆ ನಿಮ್ಮ ಖುಷಿಗಂದ ಅಷ್ಟೇ, ನೋಡಿಲ್ಲ.
ಸೂಪರ್. ಓ
ಹಂಗೆ ಸಿನಿಮಾ ಆ್ಯಕ್ಟಿಂಗ್ ಮಾಡಿದ್ದೀನಿ, ಕಾಲಪತ್ರ ರಿಲೀಸ್ ಆಯ್ತೈತೆ 13ನೇ ತಾರೀಕು, ನೋಡ್ಬೇಕು ಏನಾಯ್ತದೆ.
ಹ್ಞೂ ಹ್ಞೂ ಹಾಂ, ಮಿಸ್ ಇಲ್ಲದೆ ನಿಮ್ಮ ಸಿನಿಮಾ ನೋಡೋಕ್ಕೆ ಹೇಳ್ತೀನಿ, ಹಾಗೆ ನಾನು ನೋಡ್ತೀನಿ.
ಹಾಂ ನೋಡಿ,
ಸೊ ರಿಲೀಸ್ ಆಗಿದ್ದಿನ ಅಲ್ಲೇ ಬರ್ತೀನಲ್ಲ ಆಚೆ,
ಬನ್ನಿ ಬನ್ನಿ ಜೊತೆಲೇ ನೋಡೋಣ, ಅದಕ್ಕೇನು.
ಒಂದು ಶೋ ಆದಮೇಲೆ ಆಚೆ ಬರ್ತೀನಲ್ಲ, ನೀವೇನು ದಬಾಕಿದ್ದೀರಾ ಅಂತ ನಾನು
ಏ ಯಾಕ್ರಿ ನನ್ನ ಮೇಲೆ ನಂಬಿಕೆ ಇಲ್ವೇನ್ರಿ ನಿಮಗೆ?
ಧೈರ್ಯ ಅನ್ನೋದು ಭಾಳಷ್ಟು ಜನ ಡಿಕ್ಷನರಿಯಲ್ಲಿ ನೋಡಿದ್ರೆ ನನಗದು ಜೀನ್ಸಲ್ಲೇ ಬಂದಿದೆ ಸರ್.
ಏನು ದಬಾಕಿದ್ರೆ ಏನು ದಬಾಕ್ಬೇಕು? ಅವ್ರು ಹೇಳಿದ್ನೆ ಆ್ಯಕ್ಟಿಂಗ್ ಮಾಡ್ಬೇಕಷ್ಟೇ, ಅದರಲ್ಲಿ ದಬಾಕೋದೇನಾಯ್ತು?
ಮಾಡಿದ್ದೀರಾ ಚೆನ್ನಾಗಿ, ನಂಬಿಕೆ ಇದೆಯಾ ಚೆನ್ನಾಗಿ ಮಾಡಿದ್ದೀನಿ ಅಂತ?
ಮಾಡಿ ನೀವು ನೋಡ್ಬಿಟ್ಟು ಹೇಳಿ, ಅದೇ ನೀವೇ ಹೇಳ್ತೀವಿ ಏನು ದಬಾಕಿದ್ದೀರ ಅಂತ ನೋಡ್ಬಿಟ್ಟು ಹೇಳಿ.
ಸಾಮಾನ್ಯವಾಗಿ ಎಲ್ಲರೂ ನಗಿಸ್ತೀರಿ, ಅಳ್ಸೋಕೆ ಬರುತ್ತಾ ಆ್ಯಕ್ಟಿಂಗಲ್ಲಿ?
ಹಾಂ ಈಗ ನಾವು ನಿಮ್ಗೆ ಅಳಿಸ್ಬೇಕು ಹೇಳಿ, ವಾಡದ ಬಡ್ದೆ ಅನ್ನೋದು ಸಾಕ್ಬಿಡ್ತೀನಿ.
ಅಳ್ಸೋಕೆ ಬರುತ್ತಾ? ಬೇಡ, ನನ್ನ ಫೈಟ್ ಬರುತ್ತಾ ಅಂತ ಕೇಳಲಿಲ್ಲ, ಒಡೆದು ಬಡ್ದು ಅಳ್ಸೋದು ಫೈಟ್ ಬಂದರೆ, ನಟನೆಯಲ್ಲಿ ಅಳ್ಸೋಕೆ ಬರುತ್ತಾ?
ನಿಮ್ಗೆ ಯಾವ ಥರ ಆ್ಯಕ್ಟಿಂಗ್ ಬೇಕು ಹೇಳಿ.
ಈಗ ನಾವಿಲ್ಲೇ ಇದ್ದೀವಲ್ಲ, ಒಂದ್ಸರಿ ಬನ್ನಿ.
ಹಾಂ ಹಾಂ ಅಲ್ಲಿ ಹೋಗೋಣ ಬನ್ನಿ, ಇಲ್ಲೇ ಇದೀವಲ್ಲ.
ಏನು ಗೊತ್ತಾ, ಈಗ ನೋಡಿ ಈ ಕಾರು ನಾವೆಷ್ಟು ಲಕ್ಕಿ ತಾನೆ?
ಹಾಂ ಹ್ಞೂ ಹೌದು, ಅದೇ ಅಣ್ಣವ್ರ ಕಾರು ಇದು.
ಯಾಕೆ ಹೇಳಿ ಎಷ್ಟು ಲಕ್ಕಿ? ಹ್ಞೂ ಅಣ್ಣ
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ.
ಅವರು ಲಾಸ್ಟ್ ಟೈಮು ಲಾಸ್ಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಂತೆ.
ಹ್ಞೂ
ಲಕ್ಕಿ ಅಲ್ವಾ? ಅದು ಕಾರ್ನ ಮುಟ್ಟಬೇಕು ಅಂದ್ರೂ ಲಕ್ಕಿನೇ, ಅದ್ರ ಪಕ್ಕ ನಿಂತ್ಕೋಬೇಕು ಅಂದ್ರೂ ಲಕ್ಕಿನೇ.
ಹ್ಞೂ
ಆಯಿತು, all the best.
Thank you
Cinema success ಆಗಲಿ, ಅದ್ರ
sir.
Success ಆಗಲಿ, ಆಮೇಲೆ ನಿಮಗೂ ಒಳ್ಳೆ ಒಳ್ಳೆ ಆಪರ್ಚುನಿಟಿ ಸಿಗಲಿ, ಕಿರುತೆರೆಯವರು ಬಿಗ್ ಸ್ಕ್ರೀನಲ್ಲಿ ಮಿಂಚಲಿ ಅನ್ನೋದು ನನ್ನ wishes.
ಹ್ಞೂ Thank you.
All the best, thank you.
ನಿಮಗೂ ಆಲ್ the best. ನಿಮ್ಮ ಯೂಟ್ಯೂಬ್ ಚಾನಲ್ ನಿಮ್ದಲ್ವಾ?
ಯಾವುದಕ್ಕೆ? Thanks.
ಹಾಂ, ಓನ್ ಯೂಟ್ಯೂಬ್ ಚಾನಲ್ಲು.
ಇದು ಓನು ಅದು ಓನೇ.
ಹೌದಾ?
ಹಾಂ, ಅದ್ರಲ್ಲಿ ಏನು ಗೊತ್ತಾ, TV19 Kannada ಏನು ಅಂತಂದ್ರೆ, ಇರಲಿ, TV19 Kannada ಏನು ಅಂತಂದರೆ, ನಾನು ಮತ್ತು ಮತ್ತೊಬ್ಬರು ಪಾರ್ಟ್ನರ್ಶಿಪ್ಪಲ್ಲಿ ನಾವು ಸ್ಟಾರ್ಟ್ ಮಾಡೋದು.
ಹ್ಞೂ ಹ್ಞೂ
ಮುಂಚೆ ನಾವೆಲ್ಲ ನ್ಯೂಸ್ ಇದ್ದವರು ಕಂಪ್ಲೀಟಾಗಿ, ನಾನು ನ್ಯೂಸ್ ಆ್ಯಂಕರ್.
ಹ್ಞೂ
ಈಗ ಕಂಪ್ಲೀಟಾಗಿ ಸಿನಿಮಾದ ಬಗ್ಗೆ ಮಾಡ್ತಾರೆ ನಾನು, ಗೊತ್ತಾ?
ಹ್ಞೂ ಕರೆಕ್ಟ್.
ಎಲ್ಲ ಸಿನಿಮಾದು, ಸಿನಿಮಾ ಪ್ರಮೋಷನ್ಸು, ಸೆಲೆಬ್ರಿಟೀಸ್ ಮೀಟ್ ಮಾಡ್ಕೊಂಡು ಹಾಗೆಲ್ಲ ನ್ಯೂಸ್ ಓದ್ತಾ ಇದ್ದೆ. ಈಗ ಸಿನಿಮಾದು ಮಾಡ್ತಾ ಇರೋದು.
ಸೂಪರ್, ಒಳ್ಳೇದಾಗಲಿ ನಿಮಗೂ.
Thank you, thank you so much.
ನೀವು ಸಿನಿಮಾ ಮಾಡಿ, ಹೀರೋಯಿನ್ ಥರ ಇದೆ.
ಏಯ್.
ನೋಡುತ್ತಾ ನೋಡುತ್ತಾ ನಾನಂತೂ ಅಂಗಾತ ಬಿದ್ದೋದೆ ನೋಡೇ ಚಿನ್ನಮ್ಮ.
ಕಾಮಿಡಿ ಮಾಡಿದ್ರಾ?
ಏ ಇಲ್ಲ, ಸೀರಿಯಸ್ ಆಗಿದೆ.
Okay, thanks.
ಅಲ್ಲ, ಕಾಮಿಡಿ ಮಾಡಿದೆ.
ನಾನು ಅದನ್ನು ಕಟ್ ಮಾಡ್ತೀನಿ, ಅಲ್ಲಿವರೆಗೆ ಮಾತ್ರ ತಗೋತೀನಿ.